ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ. ಈಶ್ವರೋ ವಿಕ್ರಮೀ ಧನ್ವಿ ಮೇಧಾಮಿ ವಿಕ್ರಮಃ ಕ್ರಮಃ ಅನುತ್ತಮೋ ದುರಾಧರ್ಷಃ ಕೃತಜ್ಞ ಕೃತಿರಾತ್ಮವಾನ್. ಕ್ರಮಃ 81ನೇ ನಾಮ. ವೇದದ ಕ್ರಮಪಾಠಕ್ಕೆ ದೈವತೆಯಾದ ಶ್ರೀ ನರಸಿಂಹದೇವನು. ವೇದ ಕ್ರಮಪಾಠಕ್ಕೆ ಆತನನ್ನು ಸ್ಮರಿಸಿ ವೇದ ಪಾಠವನ್ನು ಕಲಿಯಬೇಕು. ಹರಿಕಥಾಂಸಾರವನ್ನು ಕೂಡ ನರಸಿಂಹದೇವರನ್ನು ಸ್ಮರಿಸಿಯೇ ನಾವೆಲ್ಲ ಕಲಿತಾ ಇದ್ದೇವೆ. ಹರಿದಾಸ ಸಾಹಿತ್ಯ ಆಸಕ್ತರು ನರಸಿಂಹದೇವರನ್ನು ಸ್ಮರಿಸಿಯೇ ಮೇರು ಕೃತಿ, ದಾಸ ಸಾಹಿತ್ಯ ಮೇರು ಕೃತಿಯಾದ ಹರಿಕಥಾಂಸಾರವನ್ನು ನಾವು ಪ್ರಾರಂಭ ಮಾಡ್ತೇವೆ, ಅಧ್ಯಯನ ಸ್ಟಾರ್ಟ್ ಮಾಡ್ತೇವೆ. ರಮಾದೇವಿಯವರನ್ನು ತನ್ನ ಸೇವೆಗೆ ಉಳ್ಳವನು. ಹಗಲು ರಾತ್ರಿ, ಚಳಿ ಮಳೆ, ಸುಖ ದುಃಖ, ಜನನ ಮರಣ ಇತ್ಯಾದಿ ಜಗತ್ತಿನ ವ್ಯಾಪಾರವನ್ನು ಕ್ರಮವಾಗಿ ನಡೆಸುವನು, ಅಥವಾ ಅದು ವ್ಯಾಪಾರ ಕ್ರಮವನ್ನು ನಡೆಸುವನು. ಒಟ್ಟಿನ ಮೇಲೆ ಕ್ರಮ ಅಂದರೆ ಒಂದು ಕಂಟಿನ್ಯೂಸ್ ಪ್ರಾಸೆಸ್ ಅಂತ ಲೆಕ್ಕ. ಶ್ರುತಿತತಿಗಳ ಅಭಿಮಾನಿ ಲಕುಮಿ ಸ್ತುತಿಗಳಿಗೆ ಗೋಚರಿಸಿದ ಪ್ರತಿಹತ ಮಹೇಶ್ವರ್ಯ ದಖಿಳ ಸದ್ಗುಣಗಣಾಂಬೋಧಿ ಪ್ರತಿ ದಿವಸ ತನ್ನಂಗ್ರಿ ಸೇವಾ ರಥ ಮಹಾತ್ಮರು ಮಾಡುತಿಹ ಸಂ ಸ್ತುತಿಗೆ ವಶನಾಗುವ ನಿವನ ಕಾರುಣ್ಯಕ್ಕೆ ನಂಬೆ. ಪರಮಾತ್ಮ ಒಂದು ಕ್ರಮವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಆ ಕ್ರಮದಲ್ಲಿ ಏನಂದರೆ ಸಾತ್ವಿಕರು ಆತನಿಗೆ ಬಹಳ ಪ್ರೀತಿ. ಅದು ಒಂದು ಕ್ರಮ. ನನ್ನ ಪ್ರಾಣನೇ ಪಾಂಡವರು ಅಂತ ಹೇಳಿದ ಪಾಂಡವರು ಸಾತ್ವಿಕರು, ಭಕ್ತರು. ತನ್ನ ಭಕ್ತರನ್ನು ಪರಮಾತ್ಮ ಯಾವಾಗಲೂ ಕಾಯ್ತಾ ಇರ್ತಾನೆ. ಹರಿಕಥಾಂಸಾರದಲ್ಲಿ ಅದನ್ನೇ ಹೇಳೋದು, ಪರಮಾತ್ಮನ ಕರುಣೆಯ ಬಗ್ಗೆ ಬಹಳ ವಿಶೇಷವಾಗಿ ಹೇಳ್ತಾರೆ. ಅನುತ್ತಮ, ತನಗಿಂತಲೂ ಇನ್ನೊಬ್ಬ ಉತ್ತಮ ನಿಲ್ಲದವನು, ತನಗಿಂತಲೂ ಇನ್ನೊಬ್ಬ ಉತ್ತಮನು ಇಲ್ಲದವನು. ಜೀವಾತ್ಮರಿಗೆ ನಿಯಾಮಕರಾಗಿರುವ ವಾಯುದೇವನಿಗಿಂತಲೂ ಉತ್ತಮನು. ಪ್ರಾಣದೇವರು ಜೀವೋತ್ತಮರಾಗಿರಲು ಅನುಗ್ರಹಿಸಿದನು. ಪರಮಾತ್ಮನ ಅವನಿಗಿಂತ ಯಾರು ಉತ್ತಮರು ಇಲ್ಲೇ ಇಲ್ಲ, ಆದ್ದರಿಂದ ನಾನು ಅನುತ್ತಮ, ಸರ್ವಶ್ರೇಷ್ಠ, ಟಾಪ್, ಸರ್ವಸಮರ್ಥ. ಇನ್ನು ಅವನು ಒಂದು ಬೈ his order ಪ್ರಾಣದೇವರನ್ನು ಜಗತ್ತನ್ನು ಮೇಂಟೈನ್ ಮಾಡಲಿಕ್ಕೆ ಆರ್ಡರ್ ಕೊಟ್ಟಾನೆ, ಪ್ರಾಣದೇವರಿಗೆ ಶಕ್ತಿ ಕೊಟ್ಟಾನೆ, ನಿಯಮನ ಮಾಡಲಿಕ್ಕೆ ಹೇಳಿದ್ದಾನೆ. ಆ ಪ್ರಾಣದೇವನಿಗೆ ನಿಯಮ ಮಾಡಲಿಕ್ಕೆ ಹೇಳಿದವನು ಪ್ರಾಣದೇವರಿಗಿಂತ ಉತ್ತಮ, ಲಕ್ಷ್ಮೀದೇವಿಗಿಂತಲೂ ಉತ್ತಮ. ಆಮೇಲೆ ಪ್ರಾಣದೇವರು ಜೀವೋತ್ತಮರಾಗಿರಲು ಅನುಗ್ರಹಿಸಿದವನು ಅಂದರೆ ಏನರ್ಥ ಅಂದರೆ ಆಯಾ ತತ್ವಾಭಿಮಾನಿ ದೇವತೆಗಳಿಗೆ ಆಯಾ ಕಾರ್ಯಗಳನ್ನು ಕೊಟ್ಟಿದ್ದಾನೆ. ಪ್ರಾಣದೇವರನ್ನು ಹಿಡ್ಕೊಂಡು ಬೇರೆ ಜಯಂತನವರೆಗೂ ಆಯಾ ತತ್ವಾಭಿಮಾನಿ ದೇವತೆಗಳಿಗೆ ಕಾರ್ಯಗಳನ್ನು ಕೊಟ್ಟು ಮಾಡಲಿಕ್ಕೆ ಹೇಳಿ ವೇದದ ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ ನೋಡಿ. ತಾನು ಶಕ್ತಿಗುರು. ಆತನಿಗೆ ಹೆದರಿ ಏನಪ್ಪ ಅಂದ್ರೆ ವಾಯು ಸಂಚರಿಸುತ್ತೆ, ಭೀಷಾಸ್ಮಾತ್ ವಾತಪವತಿ ಅಂತ ವೇದಮಂತ್ರ ಹೇಳ್ತಾರೆ. ಒಟ್ಟಿನ ಮೇಲೆ ಪರಮಾತ್ಮ ಒಂದು ಕ್ರಮವಾಗಿಟ್ಟಾನೆ, ಆ ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ, ಎಲ್ಲರಿಗಿಂತ ಉತ್ತಮನಾಗಿದ್ದಾನೆ.
ಚೇತನ ಚೇತನಗಳಲ್ಲಿ ಗುರು ಮಾತರಿಶ್ವಾಂತಕ ಜಗನ್ನಾಥ ವಿಠಲ ನಿರಂತರದಿ ವ್ಯಾಪಿಸಿ ತಿಳಿಸಿಕೊಳ್ಳದೆ ಕಾತರವ ಪುಟ್ಟಿಸಿ ವಿಷಯದಲ್ಲಿ ಯಾತುಧಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ. ಒಟ್ಟಿನ ಮೇಲೆ ಎಲ್ಲ ಕಡೆ ಚೇತನ ಚೇತನ ಎಲ್ಲರೂ ಕೂಡ ಪರಮಾತ್ಮ, ಈ ವಾಯುದೇವರ ತಂದೆಯಾದಂಥ ಪರಮಾತ್ಮ ಎಲ್ಲ ಕಡೆ ಇದ್ದು ಬಿಟ್ಟು ನಿರಂತರದಲ್ಲಿ ವ್ಯಾಪಿಸಿದ್ದಾನೆ, ಗೊತ್ತಾಗೋದಿಲ್ಲ ಜನಕ್ಕೆ. ಅದರಿಂದ ಏನಾಗ್ತಂದ್ರೆ ಆಯಾ ವಿಷಯಗಳಲ್ಲಿ ತಮ್ಮ ಕರ್ಮಾನುಸಾರ ವಿಷಯಗಳಲ್ಲಿ ಆಸಕ್ತರಾಗಿ ತಮ್ಮ ತಮ್ಮ ಮೋಹ ಮಾಡ್ಕೊಂಬಿಡ್ತಾರೆ. ಜಗತ್ತಿನಲ್ಲಿ ಮೋಹವುಳ್ಳವರಾಗಿ ತಮ್ಮ ಕಾರ್ಯಗಳನ್ನು ಮಾಡ್ತಾರೆ. ಪರಮಾತ್ಮನಾಗಿ ಹೆಚ್ಚು ತಿಳ್ಕೊಳ್ಳೋದಿಲ್ಲ ಅವನಿಗೆ. ಅಂತ ನಿತ್ಯಾನಂದಮಯ ಇದ್ದಾನವನು, ನಿರ್ದೋಷ ಇದ್ದಾನೆ, ನಿರವದ್ಯ ಇದ್ದಾನೆ ಅಂತ ಪರಮಾತ್ಮ. ದುರಾಧರ್ಷ, ಯಾರಿಂದಲೂ ಸೋಲಿಸಲು ಆಗದವನು, ಇತರರಿಂದ ಅವಮಾನಿಸಲು ಅಶಕ್ಯನು. ಈಗ ಸೋಲೋದೇ ಇಲ್ಲ ಅವನು ಯಾರಿಂದನೂ, ಎಲ್ಲರಿಗಿಂತ ಸರ್ವಶ್ರೇಷ್ಠ ಇದ್ದಾನೆ. ಅವಮಾನ ಏನು, ಯಾರು ಅವಮಾನ ಮಾಡೋ, ಯಾವುದರಲ್ಲಿ ಕಡಿಮೆ ಇದ್ದಾನಂತ ಅವಮಾನ ಮಾಡ್ತೀರಿ ಅವನಿಗೆ. ಜ್ಞಾನಬಲ ಸುಖ ಪೂರ್ಣ ವ್ಯಾಪ್ತಗೆ ಹೀನ ಗುಣನೆಂಬುವನು ಈಶ್ವರ ನಾನೇ ಎಂಬುವ ಸಚ್ಚಿದಾನಂದಾತ್ಮ ಉತ್ಪತ್ತಿ ಶ್ರೀ ತೆಂಬಿನ ಗೀಸಗೆ ವಿಯೋಗಾನು ಚಿಂತನೆ ಛೇದ ಭೇದ ವಿಹೀನ ದೇಹಗೆ ಶಸ್ತ್ರಗಳ ಭಯ ಪೇಳುವವನ ದೈತ್ಯ. ನೋಡ್ರಿ, ಅಂಥ ಜ್ಞಾನ ಬಲ ಸುಖ ಪೂರ್ಣವಾದಂಥ ವ್ಯಾಪ್ತನಾದಂಥ ಪರಮಾತ್ಮನಿಗೆ ಹೀನ ಗುಣ ಅಂತಕ್ಕಂಥದ್ದು ಇದೆ ಅಂತ ಹೇಳ್ತಾನಲ್ಲ, ಅವನೇ ದೈತ್ಯ. ನಾನೇ ಈಶ್ವರ ಅಂತಕ್ಕಂಥದ್ದು ಕೆಟ್ಟ ಸ್ವಭಾವದು ಅಲ್ಲ. ಹೆಂಗೆ ನೀ ಈಶ್ವರ ಆಗ್ತಿದ್ದಿ? ಅವನು ಇನ್ಫಿನಿಟ್ ಇದ್ದಾನೆ, ನಾನೇ ಡ್ರಾಪ್ ಇನ್ ಎ ಓಷನ್ ಇದ್ದೇವೆ. ಆ ಪರಮಾತ್ಮನಿಗೆ ಉತ್ಪತ್ತಿ ಸ್ಥಿತಿ ಲಯ ನಿಯ ಎಲ್ಲ ಇವೆ. ಅವನಿಗೆ ಹುಟ್ಟುತ್ತಾನೆ, ಪಾಂಚಭೌತಿಕ ದೇಹದಿಂದ ಬದುಕ್ತಾನೆ ಮತ್ತು ಒಂದು ದಿವಸ ಫಿನಿಶ್ ಆಗ್ತಾನೆ ಅಂತಕ್ಕಂಥದ್ದು ಕೂಡ ಹೇಳೋದು ಕೂಡ ಏನಪ್ಪ ಅಂದ್ರೆ, ಆಮೇಲೆ ಪರಮಾತ್ಮನಿಗೆ ವಿಯೋಗ ಚಿಂತನೆ, ರಾಮಾವತಾರದಲ್ಲಿ ಸೀತೆಯನ್ನು ಬಿಟ್ಟಿದ್ದು, ಹೀಗೆಲ್ಲ ವಿಯೋಗ ಚಿಂತನೆ ಇವೆಲ್ಲ ಹಾಗೆ ಮಾಡಬಾರ್ದು. ಅದು ಏನಂದ್ರೆ ಒಂದು ಕಥೆ ನಡಿಬೇಕಂತೇಳಿ ಆಗಿದ್ದು. ಆದರೆ ಪರಮಾತ್ಮ ಮತ್ತು ಸೀತಾದೇವಿ, ರಾಮ ಮತ್ತು ಸೀತಾದೇವಿ ಎಂದೂ ವಿಯೋಗವಿಲ್ಲ ಅಂತಕ್ಕಂಥ ಚಿಂತನೆಯನ್ನು ಮಾಡಬೇಕು. ಹಾಗೆ ಚಿಂತನೆ ಮಾಡ್ತಕ್ಕಂಥವ್ರು ದೈತ್ಯರು, ದೈತ್ಯ ಸ್ವಭಾವದವರು. ಹಾಗೆ ಪರಮಾತ್ಮನಿಗೆ ಹೆದರಿಕೆ, ಶಸ್ತ್ರದಿಂದ ಹೆದರಿಕೆ, ಹಂಗೆ ಏನಪ್ಪ ಅಂದರೆ ಬೇರೆ ಬೇರೆಯಿಂದ ಅಗ್ನಿಯಿಂದ ಹೆದರಿಕೆ, ಅವನಿಗೆ ಭಯ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥ ಕೂಡ ದೈತ್ಯ ಸ್ವಭಾವ. ಪರಮಾತ್ಮನಿಗೆ ಅದು ಯಾವುದೇ ಇಲ್ಲ, ಅವನನ್ನು ಯಾರೋ ಸೋಲಿಸಲಾರದವರು, ಇತರರಿಂದ ಅವನನ್ನು ಅವಮಾನ ಮಾಡೋದು ಸಾಧ್ಯನೇ ಇಲ್ಲ. ವಾದಿರಾಜರು ತಮ್ಮ ವೈಕುಂಠ ವರ್ಣನೆಯಲ್ಲಿ ಹೇಳಿದ್ದಾರೆ, ಲಕ್ಷ್ಮೀ ಶೋಭನ ಪದದಲ್ಲಿ ಹೇಳಿದ್ದಾರೆ, ಪರಮಾತ್ಮನ ಎಷ್ಟು ವಿಶೇಷತೆ ಇದೆ ಅಂತಕ್ಕಂಥದ್ದನ್ನು ಅದನ್ನು ಸಪರೇಟಾಗಿ ನಾವು ಅಧ್ಯಯನ ಮಾಡಬೇಕು. ಕೃತಜ್ಞ, ಅನಂತ ಜೀವಿಗಳು ಮಾಡುವ ಎಲ್ಲ ಕರ್ಮಗಳನ್ನು ಬಲ್ಲವನು. ಶ್ರುತಿ ಸ್ಮೃತಿಗಳ ಮೂಲಕ ನಮ್ಮ ಕರ್ಮಗಳನ್ನು ಜ್ಞಾಪಿಸಿಕೊಡುವವನು. ಇತರರಿಂದ ಮಾಡಲ್ಪಟ್ಟ ಉಪಕಾರವನ್ನು ಸ್ಮರಿಸಿ ಅವರಿಗೆ ಅನುಗ್ರಹವನ್ನು ಮಾಡುವವನು. ನೋಡಿ, ಅನಂತ ಜೀವಿಗಳು ಮಾಡುವ ಎಲ್ಲ ಕರ್ಮಗಳನ್ನು ಬಲ್ಲ ನೋಡ್ರಿ. ಎಷ್ಟು ಇನ್ನು ಫೋನೈಟ್ ನಂಬರ್ ಆಫ್ ಜೀವಿಗಳಿದ್ದಾರೆ ಈಗನೇ ಸೃಷ್ಟಿಯಲ್ಲೇ ಇದ್ದಾರಲ್ಲ, ಅವರು ಎಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಏನು ಮಾಡಬೇಕು, ಏನು ಮಾಡ್ತಾ ಇದ್ದಾರೆ, ಏನು ಮಾಡಾಗಿದೆ, ಅದರಿಂದ ಏನು ಎಫೆಕ್ಟು ಎಲ್ಲ ಅವನಿಗೆ ಗೊತ್ತು. ಹೀಗೆ ಹಿಂದಿನ ಅನೇಕ ಅನಂತ ಬ್ರಹ್ಮಾಂಡಗಳಲ್ಲಿ ಏನೇನು ಕರ್ಮಗಳನ್ನು ಮಾಡಿದರು, ಏನು ಕಾರ್ಯಗಳಾಯಿತು, ಏನಾಯಿತು, ಅವ್ರಿಗೆ ಏನು ರಿಸಲ್ಟು ಅವನಿಗೆ ಗೊತ್ತು. ಮತ್ತು ಶ್ರುತಿ ಸ್ಮೃತಿಗಳ ಮೂಲಕ ನಮ್ಮ ಕರ್ಮಗಳನ್ನು ಜ್ಞಾಪಿಸಿಕೊಡು. ಪರಮಾತ್ಮ ಹೇಳ್ತಾನೆ, ನೋಡಪ್ಪ, ಕರ್ಮಗಳನ್ನು ಶಾಸ್ತ್ರೋಕ್ತವಾಗಿ ಮಾಡು. ಭಗವದ್ಗೀತೆಯಲ್ಲಿ ಕೃಷ್ಣ ಅದನ್ನ ಹೇಳಿದ್ದಾನೆ, ಏನು ಕರ್ಮವನ್ನು ಮಾಡಬೇಕು, ಶಾಸ್ತ್ರ ಹೇಳ್ದಂಗೆ ಕರ್ಮವನ್ನು ಮಾಡಬೇಕು. ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಅದನ್ನು ನಮಗೆ ಜ್ಞಾಪಿಸಿಕೊಡ್ತಾನೆ. ಪದೇ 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 ನಮಗೆ ಒಂದೇನೆಂದರೆ ಒಂದು ಅನುಭವ ಆಗೋಂಗೆ ಮಾಡ್ತಾನೆ. ಹಿರಿಯರ, ಗುರುಗಳ, ಜ್ಞಾನಿಗಳ ಹೇಳಿದ ವಿಚಾರಗಳಂತೆ ನೀ ನಡ್ಕೋ, ಶಾಸ್ತ್ರದಂತೆ ನೀ ನಡ್ಕೋ ಅಂತಕ್ಕಂಥದ್ದನ್ನು ನಮಗೆ ಆವಾಗವಾಗ ನೆನಪಿಸಿಕೊಡ್ತಾನೆ. ಕೃತಜ್ಞ, ಇತರರಿಂದ ಮಾಡಲ್ಪಟ್ಟ ಉಪಕಾರವನ್ನು ಸ್ಮರಿಸಿ ಅವರಿಗೆ ಅನುಗ್ರಹವನ್ನು ಮಾಡುವ. ನೋಡ್ರಿ, ಈಗ ನಮಗೆ ಯಾರೋ ಒಂದು ಉಪಕಾರ ಮಾಡಿದರು, ನಾವು ಅವರಿಗೆ ಏನು ಮಾಡ್ತೇವೆ, ಅವರಿಗೆ ಸ್ಮರಣೆ ಮಾಡ್ತೇವೆ, ಮತ್ತು ಸಾಧ್ಯವಾದ್ರೆ ಅವರಿಗೂ ಉಪಕಾರ ಮಾಡ್ತೇವೆ. ಈ ಇಂಥ ಮನಸ್ಸನ್ನು ಕೊಡ್ತಾನೆ ಅವನು ಪರಮಾತ್ಮ. ಹೀಗೆ ಇಂಥ ಒಳ್ಳೆಯ ಮನಸ್ಸನ್ನು ಕೊಟ್ಟು ನಾವು ಇನ್ನೊಬ್ಬರಿಗೆ ಕೃತಜ್ಞರಾಗಲಿಕ್ಕೆ ಕಾರಣೀಭೂತನಾಗ್ತಕ್ಕಂಥವನು ಪರಮಾತ್ಮಂದೇ ಎನರ್ಜಿ ಅದು. ಸ್ಮರಿಸುವವರ ಅಪರಾಧಗಳತ ಸ್ಮರಿಸ ಸಕಲೇಷ್ಟಪ್ರದಾಯಕ ಮರಳಿತನ ಗರ್ಪಿಸಲು ಕೊಟ್ಟದನಂತ ಮಡಿ ಮಾಡಿ ಪರಿಪರೆಯಲೆಂದುಣಿಸಿ ಸುಖ ಸಾಗರದ ಲೋಲಾಡಿಸುವ ಮಂಗಳ ಚರಿತ ಚಿನ್ಮಯ ಗಾತ್ರಲೋಕ ಪವಿತ್ರ ಸುಚರಿತ್ರ. ಪರಮಾತ್ಮ ಏನಪ್ಪ ಅಂತಂದರೆ, ಯಾರು ಅವನನ್ನು ಸ್ಮರಣೆ ಮಾಡ್ತಾ ಇದ್ದಾರೆ, ಯಾರು ಸದಾಕಾಲ ಅವನ ಭಕ್ತರಾಗಿದ್ದಾರೆ, ಅವ್ರು ಏನಾದರೂ ಅಪರಾಧಗಳನ್ನು ಮಾಡಿದರೆ ಕೂಡ ಅದನ್ನು ಗಣನೆಗೆ ತಗೋದಿಲ್ಲ. ಗೌಣ, let it be, is a good person, ಸ್ವಲ್ಪ ತಪ್ಪು ಬಿಡಿ, ಮನುಷ್ಯ ಸ್ವಭಾವ ಅಂತೇಳಿ ಅಷ್ಟು. ಆಮೇಲೆ ಏನಾದರೂ ಅವನಿಗೆ ಕೊಟ್ಟರೆ, ನಾವು ಅವನೇ ಕೊಟ್ಟಿದ್ದಾನೆ, ನಾವು ಕೊಟ್ಟರೆ ನಮಗೆ ಅನಂತ ಮಡಿ ಮಾಡಿ ಕೊಡ್ತಾನೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವು ಪಡೆದವರಂತೆ ಕಾಣಿರುವಂಥ ದಾಸವಾಣಿ ಇದೆಯಲ್ಲ, ಅಂದರೆ ನಾವು ಏನಾದರೂ ಅವನಿಗೆ ಸಮರ್ಪಣೆ ಮಾಡಿದ್ದೇನು, ನಮ್ಮದೇನಲ್ಲ, ನಂದೇನ ಎಲ್ಲ ನಿಂದೇ ಅಂತ ದಾಸರು ಹೇಳಿದಾರಲ್ಲ, ಅದನ್ನೇ ಅವನಿಗೆ ಕೊಟ್ಟುಬಿಟ್ಟು ಮನಸ್ಸಿನಿಂದ ಕೊಟ್ಟು ಸಮರ್ಪಣೆ ಮಾಡಿದರೆ ನಮಗೆ ಮತ್ತೆ ಪುನಃ ಅನಂತ ಮುಡಿ ಮಾಡಿ ಕೊಡ್ತಾನೆ ಪರಮಾತ್ಮ. ಎಲ್ಲ ತನ್ನ ಭಕ್ತಾದಿಗಳನ್ನು ಸಿಕ್ಕಾಪಟ್ಟೆ ಸುಖವಾಗಿ ಇಡಿಸ್ತಾನೆ. ಮಂಗಳಚರಿತನಿದ್ದಾನೆ, ಚಿನ್ಮಯಗಾತ್ರರಿದ್ದಾನೆ, ಲೋಕಪವಿತ್ರರಿದ್ದಾನೆ, ಸುಚರಿತರಿದ್ದಾನೆ, ಸುಖವಾಗಿ ತ್ರಿಧಾಮಗಳಲ್ಲಿ ತನ್ನ ಭಕ್ತರನ್ನ ಇಡ್ತಾನೆ. ಕೃತಜ್ಞ. ನಾವೇನಾದರೂ ಸ್ವಲ್ಪ ಭಕ್ತಿ ಮಾಡಿದರೆ ಸಾಕು, ನಮಗೆ ಅನುಗ್ರಹ ವಿಶೇಷವಾಗಿ ಮಾಡ್ತಾನೆ. ಕೃತಿ, ಎಲ್ಲವನ್ನೂ ಮಾಡುವವನು, ದುಃಖವನ್ನು ಹೋಗಲಾಡಿಸುವವನು. ಎಲ್ಲ ಕಾರ್ಯ ಅವನೇ ಮಾಡ್ತಾನೆ. ನಮಗೆ ಭಕ್ತರಿಗೆ ಬಂದಂಥ ಎಲ್ಲ ದುಃಖಗಳನ್ನು ಅವನೇ ಹೋಗಲಾಡಿಸುತ್ತಾನೆ. ಹೆಂಗಪ್ಪ, ಒಡಲ ನೆರಳಂದದಲ್ಲಿ ಹರಿ ನಮ್ಮೊಡನೆ ತಿರುಗುವ ಒಂದೇ ರಕ್ಷಣ ಬಿಡದೆ ಬೆಂಬಲನಾಗಿ ಭಕ್ತಾಧೀನ ನಂದೆನಿಸಿ ತಡೆವ ದುರಿತವುಗಳ ಕಾಮದ ಕೊಡುವ ಸಕಲೇಷ್ಟಗಳ ಸಂತತ ನಡೆವ ನಮ್ಮಂದದಲ್ಲಿ ನಮಸು ವಿಶೇಷ ಸನ್ಮಹಿಮ. ಏನಪ್ಪ ಅಂದ್ರೆ ನಮಗೆ ಏನಂದ ನಮ್ಮ ನೆರಳು ಹೇಗಿದೆ ಹಾಗೆ ನಮ್ಮ ಜೊತೆಗೆ ಇರ್ತಾನೆ ಅವನು. ಒಂದು ಅರಕ್ಷಣ ನಮ್ಮನ್ನು ಬಿಟ್ಟಿಡೋದಿಲ್ಲ.
ಭಕ್ತಾಧೀನನಾಗಿದ್ದಾನೆ ಅವನು, ಭಕ್ತನಿಗೆ ಆಧೀನನಾಗಿದ್ದಾನೆ. ಅಂಥದ್ದು ಇದ್ದಾಗ ಎಲ್ಲ ಬಂದಂಥ ಭಕ್ತರಿಗೆ ಬಂದಂಥ ಎಲ್ಲ ದುಃಖವನ್ನು ಹೋಗಲಾಡಿಸುತ್ತಾನೆ. ಕಾಮಗಳನ್ನು ಎಲ್ಲ ಕೊಟ್ಟು, ಎಲ್ಲ ಕಾಮನೆಗಳನ್ನು ಕೊಟ್ಟು, ಸಕಲ ಇಷ್ಟಗಳನ್ನು ಕೊಟ್ಟು ಎಲ್ಲ ನಮ್ಮ ಜೊತೆಗೇನೆ ಇರ್ತಾನೆ, ನಮ್ಮ ಜೊತೆಗೇ ಜೀವನ ಮಾಡ್ತಾನೆ. ಅಂತಹ ಪರಮಾತ್ಮ ಭಕ್ತನನ್ನು ಎಲ್ಲ ಕಾಲದಲ್ಲಿ ಕಾಯ್ತಾನೆ, ದುಃಖವನ್ನು ಹೋಗಲಾಡಿಸ್ತಾನೆ, ಭಕ್ತನ ಎಲ್ಲ ಕಾರ್ಯಗಳನ್ನು ತಾನೇ ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಹರಿಕಥಾಮೃತಸಾರದ ಎರಡನೇ ಕರುಣಾಸಂಧಿಯಲ್ಲಿ ಹೇಳಿದೆ. ಆತ್ಮವಾನ್ ಚಿನ್ಮಯ ಸ್ವರೂಪಿಯು ಸ್ವರೂಪಭೂತವಾದ ದೇಹ, ಮನಸ್ಸು, ಇಂದ್ರಿಯಗಳನ್ನು ಉಳ್ಳವನು, ಆತ್ಮನೆಂದು ಕರೆಯಲ್ಪಡುವ ಚತುರ್ಮುಖ ಬ್ರಹ್ಮನನ್ನು ಮಗನನ್ನಾಗಿ ಪಡೆದವನು. ಲೆಕ್ಕಿಸದೆ ಲಕುಮಿಯನ ಬೊಮ್ಮನ ಪೊಕ್ಕಳಿಂದಲೇ ಪಡೆದ ಪಸಬಂಬಿಕ್ಕಿದೇರನ್ನು ಪಡೆದ ಅವಯವಗಳಿಂದ ದಿವಿಜರನು ಮಕ್ಕಳಂದದಿ ಪರಿವ ಸರ್ವದ ರಕ್ಕಸಾಂತಕ ರಣದೊಳಗೆ ನಿರ್ದುಃಖ ಸುಖಮಯ ಕಾಯ್ದ ಪಾರ್ಥನ ಸೂತನೆಂದೆನಿಸಿ. ನೋಡ್ರಿ, ಪರಮಾತ್ಮ ಚಿನ್ಮಯ ಸ್ವರೂಪಿದ್ದಾನೆ. ಏನಪ್ಪ ಅಂದ್ರೆ ಲಕ್ಷ್ಮೀನ ಅವಶ್ಯಕತೆ ಇಲ್ಲ ಅವನಿಗೆ. ಬ್ರಹ್ಮನನ್ನ ತನ್ನ ಹೊಟ್ಟೆ ಹೊಕ್ಕಳಿಂದನೇ ಪಡೆದುಬಿಟ್ಟ, ಅವಯವಗಳಿಂದ ತತ್ವಾಭಿಮಾನಿ ದೇವತೆಗಳನ್ನು ಪಡೆದ, ಮತ್ತು ಮಕ್ಕಳಂತೆ ಎಲ್ಲರನ್ನೂ ಸಾಕ್ತಾನೆ. ಆಮೇಲೆ ರಾಕ್ಷಸರನ್ನ ದಂಡನೆ ಮಾಡ್ತಾನೆ. ಅಂತಹ ಭಾರತ ಯುದ್ಧದಲ್ಲಿ ಪಾರ್ಥನಿಗೆ ಸೂತನಾದ, ಅರ್ಜುನನಿಗೆ ಸಾರಥಿಯಾದ ಇಂತಹ ಚಿನ್ಮಯ ಸ್ವರೂಪಿ, ಸ್ವರೂಪವಾದ ದೇಹ ಇರತಕ್ಕಂಥ, ಸ್ವರೂಪವಾದ ಮನಸ್ಸು, ಇಂದ್ರಿಯಗಳಿರತಕ್ಕಂಥದ್ದು, ಆತ್ಮನಿಂದ ಕರೆ ಕೊಡ್ತಕ್ಕಂಥದ್ದು, ಚತುರ್ಮುಖ ಬ್ರಹ್ಮನನ್ನು ಮಗನಾಗಿ ಪಡೆದ, ಮಗನನ್ನಾಗಿ ಪಡೆದ, ಹಾಗೆ ಎಲ್ಲ ತತ್ವಾಭಿಮಾನ ದೇವತೆಗಳನ್ನು ಮಗನನ್ನಾಗಿ ಪಡೆದ, ಹಾಗೆ ಪಡೆದಂಥ ಮಕ್ಕಳನ್ನು ತಾನೇ ಸಲುಹಿದ. ಉದಾಹರಣೆಗೆ ಅರ್ಜುನನನ್ನು ಹೇಗೆ ಸಲಹಿದ. ಈ ರೀತಿಯಾಗಿ 86ನೇ ಆತ್ಮವಾನ್ ಮುಗೀತು. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಮುಂದಿನ ನಾಮವನ್ನು ತೆಗೆದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.